ಕರ್ನಾಟಕ ಬಂದ್ಗೆ ಬೆಂಬಲಿಸಿ ವಿವಿಧ ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಗೌರಿಬಿದನೂರು ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲಾಗ್ತಿರುವ ಅನ್ಯಾಯವನ್ನು ಖಂಡಿಸಿ ಇಂದು ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿತ್ತು. ಕರ್ನಾಟಕ ಬಂದ್ಗೆ ಬೆಂಬಲ ಸೂಚಿಸಿ ಇಂದು ತಾಲೂಕಿನಲ್ಲಿ ವಿವಿಧ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ವು. ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರ ಗೂಂಡಾವರ್ತನೆ ಮತ್ತು ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಗೆ ಸೇರಿದ ಬಸ್ ನಿರ್ವಾಹಕನ ಮೇಲೆ ಹಲ್ಲೆ ಮಾಡಿ ಬಸ್ಗಳಿಗೆ ಕಪ್ಪು ಮಸಿ ಬಳಿತಿರೋದನ್ನು ಖಂಡಿಸ್ತೇವೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ಕೆವಿ ಬಾಲಕೃಷ್ಣ, ತಾಲೂಕು ಅಧ್ಯಕ್ಷರಾದ ಜಿಎಲ್ ಅಶ್ವತ್ಥನಾರಾಯಣ, ಪ್ರಧಾನ ಕಾರ್ಯದರ್ಶಿ ಪ್ರಭು ನಟರಾಜ್, ಕಾರ್ಮಿಕ ಘಟಕದ ಅಧ್ಯಕ್ಷ ಛತ್ರಂ ಶ್ರೀಧರ್, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ತಾಲೂಕು ಅಧ್ಯಕ್ಷ ನವೀನ್, ನಗರಾಧ್ಯಕ್ಷ ಫರಿನಿಧಿ ಮಂಜುನಾಥ್, ದೀಪಾಲಿಯ ಮೋಹನ್, ಎಚ್ ಶಿವರಾಮೇಗೌಡ ಅವರ ಬಣದ ತಾಲೂಕು ಅಧ್ಯಕ್ಷ ಡಾಕ್ಟರ್ ಅದಿಮೂರ್ತಿ ರೆಡ್ಡಿ, ಕರ್ನಾಟಕ ರಾಜ್ಯ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷೆ ಲಕ್ಷ್ಮಿ ರತ್ನರಾಜ್, ಅನಿತಮ್ಮ, ರೈತ ಸಂಘದ ತಾಲೂಕು ಅಧ್ಯಕ್ಷ ಮಾಲಪ್ಪ, ನಾಗೇಶ್, ಫಣೀಂದ್ರ, ಪವನ್ ಮುಂತಾದವರು ಉಪಸ್ಥಿತರಿದ್ದರು.
ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ನಾವು ಕರ್ನಾಟಕ ಬಂದ್ ಮಾಡಬೇಕು ಅಂತ ನಾವು ಸಂಘಟನೆಗಳಲ್ಲಿ ಮನವಿ ಮಾಡಿದ್ವಿ ಹಾಗೂ ಪೊಲೀಸವರು ನಮ್ಮ ಮನವಿಯನ್ನ ತಗೊಂಡಿದ್ರು. ಆದ್ರೆ ಕಾರಣಾಂತರಗಳಿಂದ ಗೌರಿಬಿದನೂರು ತಾಲೂಕಲ್ಲಿ ನಾವು ಬಂದನ್ನ ಬಿಟ್ಟು ಮನವಿ ಪತ್ರವನ್ನ ಕೊಡ್ತಾ ಇದ್ವಿ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಮಕ್ಕಳಿಗೂ ಇವಾಗ ಪರೀಕ್ಷಾ ವೇಳ ಆಗಿದೆ, ಇದರ ಜೊತೆಗೆ ರಂಜಾನ್ ಇದೆ, ಉಗಾದಿ ಹಬ್ಬಗಳಿದೆ, ಇದರ ಜೊತೆಗೆ ವಿಪರೀತವಾಗಿ ಬಿಸಿಲು ಬೇರೆ ಜಾಸ್ತಿ ಇರೋದ್ರಿಂದ ಇವತ್ತು ನಾವು ಗೌರಿಬಿದನೂರು ತಾಲೂಕು ಬಂದ್ ಮಾಡಿಲ್ಲ. ಸಾಂಕೇತಿಕವಾಗಿ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ ಎಲ್ಲ ಸಂಘಟನೆಗಳ ಪರವಾಗಿ. ನಾವು ಸಂಘಟನೆಗಳ ಪರವಾಗಿ ಏನಂತ ಹೇಳಿದ್ರೆ, ಸರ್, ಬೆಳಗಾಂ ನಡೀತಾ ನಲ್ಲಿ ನಡೀತಾ ಇರ್ತಕ್ಕಂಥ ಕನ್ನಡಿಗರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ದಯವಿಟ್ಟು ಅವ್ರ ಮೇಲೆ ಕಠಿಣವಾದ ಸ ಕ್ರಮವನ್ನ ಸರ್ಕಾರ ತಗೋಬೇಕು. ಯಾಕಂತ ಹೇಳಿದ್ರೆ, ನಾಡ ವಿಭಜನೆ ಆಗಿ ಕರ್ನಾಟಕ ರಾಜ್ಯವಾದ್ಮೇಲೆ ಇವತ್ತು ಇವತ್ತು ಸಹ ಅವರು ನಮ್ಮನ್ನ ಕಿರಿಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಬೆಂಬಲವಾಗಿರ್ತಕ್ಕಂಥ ಅನೇಕ ರಾಜಕೀಯ ಪಕ್ಷಗಳಿಗೆ ದಯವಿಟ್ಟು ಅಂತ ನಾಯಕರಿಗೆ ಕಠಿಣವಾಗಿ ಶಿಕ್ಷೆಯನ್ನ ಕೊಡಬೇಕು. ಮುಂದೆ ಯಾವುದೇ ರೀತಿಯಾಗಿ ನಮ್ಮ ನಾಡಕ್ಕೆ ದ್ರೋಹ ಆಗಬಾರ್ದು, ನದಿಗಳ ವಿಚಾರದಲ್ಲಾಗ್ಲಿ, ನಾಡಿನ ವಿಚಾರದಲ್ಲಾಗ್ಲಿ, ಭಾಷಾ ವಿಚಾರದಲ್ಲಾಗ್ಲಿ. ಇದ್ರ ಬಗ್ಗೆ ನಾವು ಎಲ್ಲ ಸಂಘಟನೆಗಳಿಂದ ಇವತ್ತು ನಿಮಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರಕ್ಕೆ ತಲುಪಿಸಿ. ಇದರ ಇದರ ಪೂರ್ವಭಾವಿಯಾಗಿ ಎಲ್ಲ ಸರ್ಕಾರಿ ನೌಕರರು ಕನ್ನಡ ಭಾಷೆಯನ್ನ ಕಡ್ಡಾಯವಾಗಿ ಮಾತಾಡಬೇಕು, ಕನ್ನಡ ನಾಡ ಇರ್ತಕ್ಕಂಥ ಪ್ರಜೆಗಳಿಗೆ ರಕ್ಷಣೆ ಕೊಡಬೇಕು.
ನೀವು ಕರ್ನಾಟಕವನ್ನ ರಕ್ಷಿಸೋದಕ್ಕೋಸ್ಕರ ಸಿ ಎಂ ಆಗಿ ಕನ್ನಡಿಗರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಂತಹ ಕನ್ನಡಿಗರಿಗೆ ಅಂತಹ ಕನ್ನಡಿಗರಿಗೆ ಇವತ್ತು ದೌರ್ಜನ್ಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಬೇರೆ ರಾಷ್ಟ್ರದಿಂದ ಹೊಡಿತಾ ಇದ್ದಾರೆ ಅಂದ್ರೆ ನೀವು ಕಣ್ಮುಚ್ಚಿ ಕುಳಿತುಕೊಂಡಿರೋದು ನಿಜವಾಗ್ಲೂ ದೌರ್ಭಾಗ್ಯದ ಕೆಲಸ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ಕಣ್ ಕೂಡಲೇ ಎಚ್ಚೆತ್ತುಕೊಂಡು ಕನ್ನಡಿಗರನ್ನು ಕಾಪಾಡುವಲ್ಲಿ, ಕನ್ನಡಿಗರಿಗೆ ಅನ್ಯಾಯವನ್ನು ತಡೆಯೋದ್ರಲ್ಲಿ ಆ ಮುಂದಾಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮತ್ತೆ ಕನ್ನಡದ ಶಾಲೆಗಳನ್ನು ಉಳಿಸುವಲ್ಲಿ ತಾವು ಆ.
ಸರ್ ಬನ್ನಿ.
ಆ, ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ಆ, ನಮ್ಮ ಗೌರಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ನಮ್ಮ ಗೌರಿಬಿದನೂರಿನಲ್ಲಿ ಕೆಲವೊಂದು ಮನವಿ ಪತ್ರ ಕೊಟ್ಟಿದ್ದಾರೆ.
ಎಲ್ಲ ಕನ್ನಡ ಪರ ಸಂಘಟನೆ.
ಏನ್ ವಿಷಯ ಅಂದ್ರೆ, ನಾಡದ್ರೋಹಿ ಎಂ ಇ ಎಸ್ ಸಂಘಟನೆಗಳ ಮತ್ತು ನಾಡದ್ರೋಹಿ ಸಂಘಟನೆಗಳನ್ನ ನಿಷೇಧ ಮಾಡುವ ಬಗ್ಗೆ ಇವರೆಲ್ಲರೂ ಕೂಡ ಇವತ್ತು ಪ್ರತಿಭಟನೆ ಮಾಡಿ ಇದನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋದು ಹೇಳಿದ್ರೆ, ಈ ತಾವೇನು ಮನವಿ ಸಲ್ಲಿಸಿದಿರಿ, ಇದನ್ನ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೇನೆ.